ಈ ಥರ ಎಕ್ಸ್ಪೆರಿಮೆಂಟಲ್ ಮೂವಿನ ಯಾಕೆ ಪುಷ್ ಮಾಡಲಿಲ್ಲ? ರೆಗ್ಯುಲರ್ ಪ್ಯಾಟರ್ನ್ ಥರ ಇಲ್ಲದೇ ಇದ್ರೂ ಕತೆ ಡಿಫ್ರೆಂಟ್ ಆಗಿದೆ. ಆದರೆ ರೀಚ್ ಆಗಿದ್ದು ಸ್ವಲ್ಪ ಆಡಿಯನ್ಸ್ಗೆ. ಅದು ಯಾವ ಸಿನಿಮಾ ನೋಡೋಣ ಬನ್ನಿ. ಇವತ್ತಿನ ಚಿತ್ರ O two, written and directed by Raghav Nayak and Prashanth Raj. ಇಬ್ಬರು ಸೇರಿ ಈ ಮೂವಿನ ಡೈರೆಕ್ಟ್ ಮಾಡಿದ್ದಾರೆ. ಪಿ ಆರ್ ಕೆ ಪ್ರೊಡಕ್ಷನ್ ಅಲ್ಲಿ ಬಂದಿರೋ ಸಿನಿಮಾ. ಇದರಲ್ಲಿ ashikaranganath, praveentej ಇನ್ನೂ ಸೀನಿಯರ್ಸ್ ಆಕ್ಟರ್ಸ್ಗಳು ಈ ಸಿನಿಮಾದಲ್ಲಿ ಇದ್ದಾರೆ. ಸಿನಿಮಾಗೆ ಹೈಲೈಟ್ ಅಂಡ್ ಆ ವೈಟೇಜ್ನ ತಂದ್ಕೊಟ್ಟಿರೋದು ಆಶಿಕಾ ಅವರೇ. ಈ ಕತೆಗೆ ಮುಖ್ಯ ಪಾತ್ರಧಾರಿ ಅವರೇನೆ. ಈಗ ಸ್ಟ್ರೈಟ್ ಕತೆಗೆ ಬರೋಣ. ಓಟು ಅನ್ನೋದು ಒಂದು ಲಿಕ್ವಿಡ್ ಇಂಜೆಕ್ಷನ್. ಅದನ್ನ ಸತ್ತಿರೋ ಬಾಡಿ ಮೇಲೆ ಇಂಜೆಕ್ಟ್ ಮಾಡೋದು. ಅದು ಕೂಡ ಇಷ್ಟೇ ಟೈಮಲ್ಲಿ ಇಂಜೆಕ್ಟ್ ಮಾಡಬೇಕು ಅಂತ ಇರುತ್ತೆ. ಬಟ್ ಅದಕ್ಕೆ ಪರ್ಮಿಷನ್ ಸಿಕ್ಕಿರಲ್ಲ. ಅದನ್ನ ಹ್ಯಾಂಡಲ್ ಮಾಡ್ತಿರೋದು ಡಾಕ್ಟರ್ ಶ್ರದ್ಧಾ, ಜೊತೆಗೆ ಟೀಮ್ ಕೂಡ ಇರುತ್ತೆ. ಅಂಡ್ ಅದನ್ನ ಹಾಳು ಮಾಡೋಕೆ ಒಂದು ಜೀವಿ ಕೂಡ ಇರಬೇಕಲ್ವಾ, ಅದು ಕೂಡ ಇತ್ತು. ಬಟ್ ಟೀಮಲ್ಲ. ಓಟು ಇಂಜೆಕ್ಷನ್ ನಿಜವಾಗ್ಲೂ ವರ್ಕ್ ಆಗುತ್ತಾ ಇಲ್ಲ ಎಡವಟ್ಟಾಗುತ್ತಾ ನೀವು ಸಿನಿಮಾದಲ್ಲೇ ನೋಡಬೇಕು. ಸಿನಿಮಾದಲ್ಲಿ ಒಂದು cute love story. But first half ಅಲ್ಲಿ ನಿಮ್ಗೆ ಅದು ಬೋರ್ ಆಗುತ್ತೆ. ಆದ್ರೆ ಅದೇ ಲವ್ ಸ್ಟೋರಿ ಕತೆಗೆ ಟರ್ನಿಂಗ್ ಪಾಯಿಂಟ್. ಅದು ನಿಮ್ಗೆ ಸೆಕೆಂಡ್ ಹಾಫ್ ಅಲ್ಲಿ ಇರೋ ಟ್ವಿಸ್ಟ್. ಡೈಲಾಗ್ಸ್ಗಳು ತುಂಬಾನೇ ಇಂಪ್ರೆಸ್ ಮಾಡ್ತು. ಮೂವಿಲಿ ಎರಡು ಸಾಂಗ್ಸ್ ಇದೆ, ಅದು ಕೂಡ ಚೆನ್ನಾಗಿತ್ತು. ಅದರಲ್ಲಿ ಒಂದ್ ಸಾಂಗ್ ಸಂಜಿತ್ ಹೆಗಡೆ ಅವರು ಹಾಡಿದ್ದಾರೆ. ಕತೆಗೆ ಬುನಾದಿ ಅಂದ್ರೆ ಆ ಒಂದು ಲೈನ್, ಮನುಷ್ಯರು ಯಾಕೆ ಸಾಯ್ತಾರೆ? ಈ ಕ್ವಶನ್ ನನಗೂ ಕೂಡ ಒಂದ್ ಟೈಮಲ್ಲಿ ಕಾಡಿತ್ತು. ಬಟ್ ಅದಕ್ಕೆ ಉತ್ತರನೇ ಇಲ್ಲ. ಯಾರು ಯಾವಾಗ ಬೇಕಾದ್ರೂ ಸಾಯ್ಬೋದು, ಅದು ನಮ್ ಕೈಲಿ ಇಲ್ಲ. ಇದೇ ಒಂದು ಬೇಸ್ನ ಇಟ್ಕೊಂಡು ಮಾಡಿರೋ ಸಿನಿಮಾ. ಬಟ್ ಥಿಯೇಟರ್ ಅಲ್ಲಿ ಕಮ್ಮಿ ಸೌಂಡ್ ಮಾಡಿ ಬೇಗ ಒ ಟಿ ಟಿಗೆ ಬಂತು. ಕಾರಣ ಥಿಯೇಟರ್ ರೆಸ್ಪಾನ್ಸ್ ಕಮ್ಮಿ ಆಯ್ತು, ಜನಕ್ಕೆ ಅರ್ಥ ಆಗ್ಲಿಲ್ಲ. ಯಾಕೆಂದ್ರೆ ಈ ಸಿನಿಮಾ ರೆಗ್ಯುಲರ್ ಪ್ಯಾಟರ್ನ್ ತರ ಇರ್ಲಿಲ್ಲ ಅದಕ್ಕೆ. ಬಟ್ ಒ ಟಿ ಟಿಲಿ ಸೌಂಡ್ ಮಾಡ್ತಿದೆ. ಕಾರಣ ಒ ಟಿ ಟಿಯಲ್ಲಿರೋ ಆಡಿಯನ್ಸ್ ಹೊಸ ತರ ಕತೆ ಇರಬೇಕು, ಹೊಸ ಆಕ್ಟರ್ಸ್ ಡೈರೆಕ್ಟರ್ಸ್ಗಳು ಮಾಡಿರೋ ಸಿನಿಮಾಗಳಿಗೆ ಲೈಕ್ ಮಾಡ್ತಾರೆ. ಅದು ಬ್ಲಿಂಕ್, ಶಾಕಾಹಾರಿ ಸಿನಿಮಾಗಳಿಗೆ ಸಿಕ್ಕಿರೋ ರೆಸ್ಪಾನ್ಸ್ ಈಗ ಇದು ಕೂಡ ಸೇರ್ಕೊಂಡಿದೆ. ಅಂಡ್ ಈ ಸಿನಿಮಾಗೆ ಮತ್ತೊಂದು highlight P R K productions. Puneeth ಅವರು ಹೇಳಿರೋ ಹಾಗೆ ಹೊಸಬ್ರುಗಳಿಗೆ ಅವಕಾಶ ಕೊಡಬೇಕು ಅಂತ. ಅಂಡ್ ಅದು ಕಂಟಿನ್ಯೂ ಆಗ್ತಾ ಇದೆ. ಹೊಸ ಜಾನರ್ ಸಿನಿಮಾಗಳು ಆಲ್ರೆಡಿ ಆ ಪ್ರೊಡಕ್ಷನ್ ಅಲ್ಲಿ ಬಂದಿದೆ, ಇನ್ನು ಬರುತ್ತೆ. ಈ ಸಿನಿಮಾನ ಆನ್ಲೈನ್ ಅಲ್ಲಿ ಹೇಳ್ಬೇಕು ಅಂದ್ರೆ ನಮ್ಗೆ ಹೆಚ್ಚು ಪ್ರೀತಿ ತೋರ್ಸೋರ್ನ ದೂರ ಇಟ್ಟಾಗ ಅಂಡ್ ಒಂದು ಕ್ಷಣ ಮತ್ತೆ ಅವರು ಬೇಕು ಅಂದಾಗ ಅವರು ಇರೋದಿಲ್ಲ. ಇದು ನನಗೆ ಈ ಸಿನಿಮಾ ಕೊಟ್ಟಿರೋ ಮೆಸೇಜ್. ಸ್ಟ್ರೀಮ್ ಆಗ್ತಾ ಇದೆ amazonprime ಅಲ್ಲಿ. ಎಲ್ಲರೂ ಕುತ್ಕೊಂಡು ಒಂದು ಒಳ್ಳೆ ಸಿನಿಮಾನ ನೋಡ್ಬೋದು. ಇದಿಷ್ಟಾಗಿತ್ತು ಇವತ್ತಿನ ಸಿನಿಮಾದ ರಿವ್ಯೂ. ನಿಮ್ಗೆ ವಿಡಿಯೋ ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ. ಹಾಗಾದ್ರೆ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ.
ನಂಗೆ ಗೊತ್ತು ನೀವು ಕೇಳಿಸ್ಕೊತಾ ಇದ್ದೀರಾ ಅಂತ.
ಎಮರ್ಜೆನ್ಸಿ. ಈ ಹೃದಯ ಜಾರಿದೆ, ನಿನ ಕಂಡು ಹಾರಿದೆ, ನಾನೆಂದೂ ಕಾಣದ ಬಿರುಗಾಳಿ ಬೀಸಿದೆ.
ಪ್ರತಿದಿನ ಸಾವು ಬದುಕು ನೋಡೋ ಈ ಎಮರ್ಜೆನ್ಸಿ ಡಾಕ್ಟರ್ಗೆ ಇದೆಲ್ಲ ಅಭ್ಯಾಸ ಆಗಿರುತ್ತೆ ಅನ್ಕೊಂಡೆ.